ಶರಣರ ಆಶಯ ತತ್ವ ಜನಸಾಮಾನ್ಯರಿಗೆ ತಲುಪಬೇಕು. vishwaguru basavanna ಅವರ ಜನ್ಮದಿನ. ಸ್ಥಳೀಯರಾದ ಶಂಕರ್ ಗುಡಸ್ basavanna ಅವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸುವ ಜೊತೆಗೆ ಅವರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಿಸುವುದು ಶ್ಲಾಘನೀಯ ಎಂದು ತಿಳಿಸಿದರು. ಜಾಥಾ ವೇಳೆ ಜನಪದ ಕಲೆಗಳ ಪ್ರದರ್ಶನ ನಡೆಯಿತು.
ಕರ್ನಾಟಕ ಸರ್ಕಾರ ಗುರು ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕನಾಗಿ ಮಾಡಿದ್ದಕ್ಕಾಗಿ ನಾವು ಕರ್ನಾಟಕ ಸರ್ಕಾರಕ್ಕೆ ಬೆಳಗಾವಿಯಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೇವೆ. ಆನಂತರ ಬೆಳಗಾವಿಯಲ್ಲಿ ಈ ರಥೋತ್ಸವ ಬಂದಿದ್ದಕ್ಕಾಗಿ ನಾವೆಲ್ಲರೂ ಬಸವಾಭಿಮಾನಿಗಳು, ಜಾತಿ ಮತ ಪಂಥ ಭೇದ ಭಾವ ಅನ್ನದೆ ಇವನಾರವ ಇವನಾರವ ಅಂತ ಬಸವಣ್ಣವರ ವಚನದಂತೆ ನಾವು ಇದನ್ನು ಸ್ವಾಗತ ಮಾಡಿದೆವು. ಇದರ ಮುಂದೆ ಪ್ರಯಾಣ ಹೋಗ್ತಾ ಇದೆ, ನಮಗೆ ಭಾಳ ಖುಷಿಯಾಗಿದೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.